ನೀನ್ ಹೊರಡು, ನಾನು ಮಗುನ್ ಕರ್ಕೊಂಡು ಹೋಗ್ತೀನಿ.
ಸರಿ ಅಕ್ಕರೆ, ಕೊನೆ ಪಕ್ಷ ಅಪೇಕ್ಷಾ ಅವರು, ಸುಧಾಕ ಅವ್ರನ್ನೂ ಕರ್ಕೊಂಡು ಹೋಗಿ.
ಸುಧಾ ಪೇರೆಂಟ್ಸ್ ಮೀಟಿಂಗ್ ಅಂತ ಲಚ್ಚಿ ಸ್ಕೂಲ್ಗೆ ಹೋಗಿದ್ದಾಳೆ, ಅಪೇಕ್ಷಾ ಎಲ್ಲೋ ಆಚೆ ಹೋಗಿದ್ದಾಳೆ. ಇಲ್ಲಿ ನೋಡು, ನಾನು ಕರೆದ್ರೆ ಅವ್ರು ಬರಲ್ಲ ಅಂತಿಲ್ಲ, ಬಟ್ ನನಗೋಸ್ಕರ ಅವ್ರವ್ರ ಕೆಲಸನ ಬಿಟ್ಟು ಬರೋದು ನಂಗೆ ಇಷ್ಟ ಇಲ್ಲ ಮಲ್ಲಿ. ನೋಡು, ನೀನ್ ವರಿ ಮಾಡ್ಕೋಬೇಡ, ನಾನು ಇವತ್ತು ಮಗುನ್ ಕರ್ಕೊಂಡು ಹೋಗ್ತೀನಿ, ಯಾವ ತೊಂದ್ರೆನೂ ಇಲ್ಲ.
ಹಾ, ಅದು ಮಗಿಗೆ ಇಂಜೆಕ್ಷನ್ ಹಾಕಿದ್ರೆ ನೀವು ಗೊಳೋ ಅಂತ ಹತ್ಬಿಡ್ತೀರಂತೆ, ಅದಕ್ಕೆ ಹೇಳ್ತಾ ಇದ್ದೀನಿ. ನಾನು ಬೇರೆ ನಿಮ್ಮ ಜೊತೆ ಬರ್ತಾ ಇಲ್ಲ, ಅದಕ್ಕೇನೆ ಮನ್ಸು ಇಲ್ಲಿಂದನೇ ಗಟ್ಟಿ ಮಾಡ್ಕೊಂಡು ಸ್ಟ್ರಾಂಗ್ ಆಗಿ ಹೋಗಿ ಆಯ್ತಾ. ಆಮೇಲೆ ಮಗುಗೆ ಇಂಜೆಕ್ಷನ್ ಹಾಕಿ ನೀವ್ ಹತ್ಬಿಟ್ರೆ ಅಂತ.
ನೀನು ಕೇರ್ ತೋರಿಸ್ತಿಲ್ಲ, ನನ್ನನ್ನು ರೇಗಿಸ್ತಿದ್ಯಾ ಅಲ್ವಾ?
ಐ, ಕಂಡಿಡ್ದ್ಬಿಟ್ರಾ? ರೇಗಿಸ್ತಾನೆ ಇದ್ದೀನಿ.
ಬರ್ತಾ ಬರ್ತಾ ತುಂಬಾ ಜೋರಾಗಿ ಹೋಗ್ಬಿಟ್ಟಿದ್ಯಾ ಮಲ್ಲಿ, ನೀನ್ ತುಂಬಾನೇ ರೇಗಿಸ್ತಿದ್ಯಾ.
ಕಾಲ ಎಷ್ಟು ಕೆಟ್ಟೋಯ್ತಲ್ಲ ಆಕರೆ, ನಿಮ್ ಕಣ್ ಮುಂದೆನೆ ಬೆಳ್ದಿರೋ ಹುಡುಗಿ ನಿಮ್ ಮನೆ ರೇಗಿಸ್ತಾ.
ಏನ್ ನಿನ್ ಕಣ್ ಮುಂದೆನೆ ಬೆಳ್ದಿರೋ ಹುಡುಗಿ? ನನ್ಗೇನ್ ಅಷ್ಟೊಂದು ವಯಸ್ಸಾಗಿದ್ಯಾ? ನಾನು ಯಂಗ್ ಮದರ್, ಆಂಟಿ ಅಲ್ಲ ನಾನು.
ಮಮ್ಮಿ, ಅದೇ ಅಕ್ಕರೆ, ನನಗೊಂದು ಡೌಟು, ಇವಾಗ ಆಂಟಿ ದೊಡ್ಡೋರಾ ಮದರ್ ದೊಡ್ಡೋರಾ?
ಹೋಗ್ತೀಯಾ ಇಲ್ಲ ಹಾಕ್ಲಾ?
ಹೋಗ್ತೀನಿ, ಆದ್ರೆ ಒಂದ್ ಸೀರಿಯಸ್ ವಿಷಯ ಅಕ್ಕರೆ.
ಹೇಳು.
ಇಂಜೆಕ್ಷನ್ ಹಾಕ್ತಾ ಅಳ್ಬೇಡಿ.